ಹೆಲೋ ಎವ್ರಿವನ್, ಈ ವಿಡಿಯೋ ಬಂದು ಜಲಂಧರ್ದು. ಇದು ಲೈವ್ ವಿಡಿಯೋ ಆಗಿರುತ್ತೆ. ಈ ಇನ್ಸಿಡೆಂಟ್ ಆದಾಗ ಜಲಂಧರ್ ಸ್ಪೋರ್ಟ್ಸ್ ಆಕ್ಸೆಸರೀಸ್ದು ಮೀಟಿಂಗ್ ಇತ್ತು ಅಂತ ಹಸ್ಬೆಂಡ್ ಕೊಲೀಗ್ಸ್ ಹೋಗಿದ್ರು. ಅವ್ರು ಈ ವಿಡಿಯೋನ ಕಳಿಸ್ಕೊಟ್ಟಿದ್ದಾರೆ. ಗುರುವಾರ ಸಂಜೆ ಸತ್ವರಿ, ಸಾಂಬಾ, RS ಪುರ ಮತ್ತು ಅರ್ನಿಯಾ ಕಡೆಗೆ ನಿರ್ದೇಶಿಸಲಾದ ಪಾಕಿಸ್ತಾನದ 8 ಡ್ರೋನ್ಗಳನ್ನು ಹೊಡೆದುರುಳಿಸಲಾಗಿದೆ. S-400 ರಕ್ಷಣಾ ಪಡೆಯು. ಭಾರತೀಯ ಸೇನೆಯ ಪಾಕಿಸ್ತಾನದ ದಾಳಿ ದಿಟ್ಟವಾಗಿ ವಿಫಲಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಏರ್ ರೈಡ್ ಸೈರನ್ಗಳು ಮೊಳಗಿದ್ದು, ಜಮ್ಮು, ರಾಜಸ್ಥಾನ ಹಾಗೂ ಗುರುದ್ವಾರ ಪ್ರದೇಶಗಳಲ್ಲಿ ಬ್ಲ್ಯಾಕ್ಔಟ್ ಜಾರಿಗೊಳಿಸಲಾಗಿದೆ. ಪಾಕಿಸ್ತಾನವು 4 ನಗರಗಳ ಸೇನಾ ನೆಲೆಗೆ ಹಾಗೂ ವಾಯುನೆಲೆಗಳನ್ನು ಗುರಿಯಾಗಿಸಿಕೊಂಡಿದ್ದು, ಭಾರತೀಯ ಸೇನೆಯ ತತ್ಕ್ಷಣದ ಪ್ರತಿಕ್ರಿಯೆಯಿಂದಾಗಿ ಈ ಕುತಂತ್ರ ವಿಫಲಗೊಂಡಿದೆ ಅಂತಲೇ ಹೇಳ್ಬೋದು. ಹಾಗೆ ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತೀಕಾರವಾಗಿ ಭಾರತ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಸಿಂಧೂರವನ್ನು ಪ್ರಾರಂಭಿಸಿದ ಒಂದು ದಿನದ ನಂತರ ಸಂಜೆ ಜಮ್ಮು, ಕುಪ್ವಾರ, ಬಾರಾಮುಲ್ಲಾ, ರಜೌರಿ, ಪಂಜಾಬ್ನ ಪಠಾಣ್ಕೋಟ್ ಮತ್ತು ರಾಜಸ್ಥಾನದ ಜೈಸಲ್ಮೇರ್ ಮತ್ತು ಗಂಗಾನಗರದಿಂದ ಬಾಂಬ್ ದಾಳಿ, ಶೆಲ್ ದಾಳಿ ಮತ್ತು ಕ್ಷಿಪಣಿ ದಾಳಿ, ಜೋರಾದ ಸ್ಫೋಟಕಗಳು ಸಂಭವಿಸಿವೆ ಎಂದು ಶಂಕಿಸಲಾಗಿದೆ. ನಮ್ಮ ರಾಷ್ಟ್ರದ ಸಣ್ಣ ಪ್ರದೇಶಕ್ಕೂ ಕೂಡ ಹಾನಿಯಾಗದಲೇ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಹಾಗೆ ಜೈ ಆರ್ಮಿ ಅಂತ ಹೇಳ್ತಾ ಆರ್ಮಿಗೆ ತುಂಬ ಸಪೋರ್ಟ್ ಮಾಡೋಣ.
ಬಾಪಾ.